Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ನೀವು ನೋಡ್ಬೋದು. ಇದು ಸೋಮವಾರದ vlog ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ನಾನು ಒಂದು ಐದು ಗಂಟೆಗೆ ಎದ್ದಿದ್ದೆ. ಮಕ್ಕಳು ಕೂಡ ಹೋಮ್ವರ್ಕ್ ಮಾಡಿರಲಿಲ್ಲ, ಭಾನುವಾರ ಸುಮ್ಮನೆ ಆಟ ಆಡ್ಕೊಂಡು ನಿಂತಿದ್ರು, ಹೋಮ್ವರ್ಕು ಕೂಡ ಮಾಡಿರಲಿಲ್ಲ. ಅದಕ್ಕೆ ಮಕ್ಕಳು ಕೂಡ ಹೋಮ್ವರ್ಕ್ ಮಾಡಿ ಅಂತ ಎದ್ದೇಳಿಸ್ಬಿಟ್ಟು ನಾನು ಕೂಡ ಎದ್ಬಿಟ್ಟು ಅಡುಗೆ ಟಿಫನು ಮತ್ತು ಅಡುಗೆ ಎರಡನ್ನೂ ಕೂಡ ಒಂದೇ ಸಲ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಕೂಡ ಇದೆ ಮತ್ತು ಮ ಒಂದು ಮದುವೆ ಕೂಡ ಇದೆ, ನಮ್ಮೂರದ್ದೇ, ಈ ಊರದ್ದೇ, ಪಕ್ಕದ ಮನೆಯವ್ರದ್ದು. ಅದಕ್ಕೆ ಬೇಗ ಎದ್ದು ಸಾಂಬಾರು ಟಿಫನ್ ಎರಡು ಕೂಡ ಒಂದೇ ಸಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು ನಾನು ಈರುಳ್ಳಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಈರುಳ್ಳಿ ಪೇಸ್ಟು ರುಬ್ಬಿ ಇಟ್ಕೊಂಡಿದ್ದೀನಿ. ಈ ಕಡೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಕೂಡ ಮಿಕ್ಸ್ ಮಾಡಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಎಲ್ಲ ಚೆನ್ನಾಗಿ ಕಾದ ಮೇಲೆ ಈ ಈರುಳ್ಳಿ ಮತ್ತು ಅರಿಶಿನ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ರುಬ್ಬಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಎಣ್ಣೆಲ್ಲ ಚೆನ್ನಾಗಿ ಕಾದ ಮೇಲೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಅವರೆಕಾಯಿನೇ ಆಗಿರ್ಬೋದು, ತೊಗರಿಕಾಯಿನೇ ಆಗಿರ್ಬೋದು, ತಣ್ಣಿಕಾಯಿನೇ ಆಗಿರ್ಬೋದು, ಈ ಥರ ಹಸಿ ಕಾಯಿಗಳಲ್ಲಿ ನಾವು ಸಾಂಬಾರು ಮಾಡ್ತೀವಿ ಅಲ್ವಾ, ಆವಾಗ ಈ ಥರ ಮಾಡಿಕೊಂಡ್ರೆ ತುಂಬ ಸಖತ್ತಾಗಿರುತ್ತೆ ಸಾಂಬಾರು. ಇವಾಗ ಒಂದು ಒಂದೂವರೆ ಸ್ಪೂನಷ್ಟು ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಕೂಡ ಮಿಕ್ಸ್ ಮಾಡಿ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆ ಈರುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಕೂಡ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬೇಯೋವರೆಗೂ ಕೂಡ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾವು ಮಸಾಲೆನ ಫ್ರೈ ಮಾಡಿ ನಾವು ಸಾಂಬಾರು ಮಾಡ್ತೀವೋ ಅಷ್ಟೇ ಟೇಸ್ಟಿಯಾಗಿ ಸಾಂಬಾರು ಕೂಡ ಸಖತ್ತಾಗುತ್ತೆ. ಇವಾಗ ಎಲ್ಲ ಕೂಡ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಕೂಡ ಈಗ ಪೇಸ್ಟ್ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬೇಯ್ತಾ ಇದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಅವರೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಹಸಿ ಕಾಳುಗಳ ಸಾಂಬಾರು ಅಂದರೆ ಸಖತ್ತು ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲೂ ಮುದ್ದೆ ಜೊತೆ ಮಾತ್ರ ಈ ಅವರೆಕಾಯಿ, ತೊಗರಿಕಾಯಿ, ತಣ್ಣಿಕಾಯಿ, ಹುಳ್ಳಿ ಮಳೆ ಅಂತ ಹೇಳ್ತೀವಲ್ವ, ಮೊಳಕೆ ಕಾಳು, ಆ ಸಾಂಬಾರುಗಳಂದರೆ ನನಗೆ ಸಖತ್ತು ಇಷ್ಟ. ಇವಾಗ ನಾನು ಎಲ್ಲ ಚೆನ್ನಾಗಿ ಅದು ಪೇಸ್ಟ್ ಎಲ್ಲ ಫ್ರೈ ಆದಮೇಲೆ ನಾನು ಅವರೆಕಾಯಿನ ನೆನ್ನೆನೇ ಎಲ್ಲನೂ ಕೂಡ ಬಿಡಿಸಿ ಇಟ್ಕೊಂಡಿದ್ದೆ. ಈಗ ಅವರೆಕಾಯಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಕಾಳು ಕೂಡ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಅದು ಫ್ರೈ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾನು ತರಕಾರಿ ಕಟ್ ಮಾಡಿಟ್ಕೊಂಡಿದ್ದೆ. ಈ ಹಸಿ ಕಾಳುಗಳ ಸಾಂಬಾರುಗಳಿಗೆ ಬದನೆಕಾಯಿ, ಆಲೂಗೆಡ್ಡೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬದನೆಕಾಯಿ ಆಲೂಗೆಡ್ಡೆ ಇದ್ದರೆ ಈ ಹಸಿ ಕಾಳುಗಳ ಸಾಂಬಾರುಗಳು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಆದರೆ ನಾನು ಮಾತ್ರ ಪ್ರತಿಯೊಂದು ತರಕಾರಿನೂ ಕೂಡ ಹಾಕ್ತೀನಿ. ಅವರೆಕಾಯಿನೇ ಆಗಿರ್ಬೋದು, ತೊಗರಿಕಾಯಿನೇ ಆಗಿರ್ಬೋದು, ತಣ್ಣಿ ಕಾಳೇ ಆಗಿರ್ಬೋದು, ಹುರುಳಿ ಮಳೆ ಅಂದರೆ ಮೊಳಕೆ ಕಾಳು ಸಾಂಬಾರೇ ಆಗಿರ್ಬೋದು, ನಾನು ಎಲ್ಲ ಥರದ್ದು ತರಕಾರಿನೂ ಕೂಡ ಮಿಕ್ಸ್ ಮಾಡಿ ನಾನು ಸಾಂಬಾರು ಮಾಡ್ತೀನಿ. ಆದರೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಅನ್ನೋದು ಈ ಹಸಿ ಕಾಳುಗಳ ಸಾಂಬಾರುಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ನಾನು ಕ್ಯಾರೆಟು, ಬೀನಿಸು, ಆಲೂಗೆಡ್ಡೆ, ಗೆಡ್ಡೆಕೋಸು, ಬದನೆಕಾಯಿ, ಪ್ರ ಬೀಟ್ರೋಟು ಎಲ್ಲ ಥರದ ತರಕಾರಿನೂ ಹಾಕ್ಕೊಂಡು ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ನಾವು ಎಷ್ಟು ಚೆನ್ನಾಗಿ ಕಾಳು ತರಕಾರಿ ಎಲ್ಲ ಫ್ರೈ ಮಾಡ್ತೀವೋ ಅಷ್ಟೇ ಸಾಂಬಾರು ಕೂಡ ಸಖತ್ತು ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಮತ್ತು ಈ ಕಡೆ ನಾನು ಕಾಯಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಕಾಯಿ ಸ್ವಲ್ಪ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಮತ್ತು ಮಟನ್ ಸಾಂಬಾರು ಪೌಡ್ರು ಮತ್ತು ಒಂದೇ ಒಂದು ಸ್ಮಾಲ್ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಈಗ ತರಕಾರಿ ಕಾಳೆಲ್ಲ ಎಣ್ಣೆ ಬಿಟ್ಕೊಂಡು ಬೇಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆವಾಗ ನಾವು ಮಸಾಲೆ ರುಬ್ಬಿಟ್ಕೊಂಡಿದೆ ಅಲ್ವಾ, ಅದನ್ನು ಇವಾಗ ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ತ್ರೀ ವಿಸಿಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ನನಗಂತೂ ಈ ಹಸಿ ಕಾಳುಗಳ ಸಾಂಬಾರು ಅಂದರೆ ತುಂಬ ಪಂಚ ಪ್ರಾಣ ಅಂದರೆ ಪ್ರಾಣ. ನನಗಂತೂ ಸಖತ್ತು ಇಷ್ಟಪಟ್ಟು ತಿಂತೀನಿ ನಾನು ಈ ಥರ ಹಸಿ ಕಾಳುಗಳ ಸಾಂಬಾರು ಅಂದರೆ. ಇವಾಗ ನಾನು ಕೂಡ ನೀರೆಲ್ಲನೂ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲನೂ ಹಾಕ್ಕೊಂಡು ಒಂದು ತ್ರೀ ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ನೀವೇ ನೋಡಿ ಇವಾಗ ಯಾವ ಥರ ಬಂದಿದೆ ಸಾಂಬಾರು ಅಂತ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ, ಎಷ್ಟು ಕಲರ್ಫುಲ್ ಆಗಿದೆ ಅಂತ. ತುಂಬ ಅಂದರೆ ತುಂಬ ಈ ಥರ ನಾವು ಸಪ್ರೇಟು ಈರುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಹಾಕ್ಕೊಂಡು ಮಸಾಲೆ ರುಬ್ಕೊಂಡು ಪ್ರತಿಯೊಂದು ತರಕಾರಿನೂ ಕೂಡ ಹಾಕ್ಕೊಂಡು ಈ ಥರ ಸಾಂಬಾರು ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಮುದ್ದೆ ಜೊತೆ ಮಾತ್ರ ಸಖತ್ತಾಗಿರುತ್ತೆ. ಈ ಅವರೆಕಾಯಿ, ತೊಗರಿಕಾಯಿ, ತಣ್ಣಿಕಾಯಿ ಸಾಂಬಾರುಗಳು ಮಾತ್ರ ನನಗಂತೂ ಸಖತ್ ಇಷ್ಟ. ನೀವು ಕೂಡ ಈ ಥರ ಪೇಸ್ಟ್ಗಳನ್ನ ರು ಸಪ್ರೇಟು ರುಬ್ಕೊಂಡು ಪ್ರತಿಯೊಂದು ತರಕಾರಿನೂ ಕೂಡ ಹಾಕ್ಕೊಂಡು ಈ ಥರ ಸಾಂಬಾರು ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಇವಾಗ ಒಂದು ಕಡೆ ಟಿಫನ್ ಕೂಡ ಮಾಡಿಟ್ಟಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮಕ್ಕಳು ಬಾಕ್ಸ್ ಅವ್ರು ತಿನ್ನೋಕ್ಕೋಸ್ಕರ, ನಮಗೆ ಅನ್ನ ಸಾಂಬಾರೇ ಸಾಕು ಅನ್ ಅಂದ್ಕೊಂಡು ನಮಗೆ ಮಾಡ್ಕೊಳ್ಳಿಲ್ಲ. ಈ ಕಡೆ ಸಾಂಬಾರು ಮತ್ತು ಒಂದು ಕಡೆ ಶಾವಿಗೆ ಉಪ್ಪಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿದೆ. ಆದರೆ ಶಾವಿಗೆ ಉಪ್ಪಿಟ್ಟಿದ್ದು ನಾನು ಆಲ್ರೆಡಿ ನಾನು ವೀಡಿಯೋ ಹಾಕಿದ್ದೀನಿ. ಯಾಕೆಂದರೆ ನಾನು ಆ ಕಡೆ ಸಾಂಬಾರು ಮಾಡಿಕೊಂಡು ಈ ಕಡೆ ಶಾವಿಗೆ ಉಪ್ಪಿಟ್ಟು ಕೂಡ ಎರಡೂ ಕೂಡ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬರೀ ಸಾಂಬಾರ್ದೊಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇವಾಗ ನಾನು ಮನೆ ಕೆಲಸ ಎಲ್ಲ ಮಾಡಿ ನಾನು ಕೂಡ ಐದು ಗಂಟೆಗೆ ಎದ್ದು ಮನೆ ಕೆಲಸ ಮಾಡಿ ಸ್ನಾನ ಕೂಡ ಮಾಡಿಕೊಂಡು ಟಿಫನ್ನು ಅಡುಗೆಗೆ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಯಾಕೆ ಅಂದರೆ ನಾನು ಬರೋದು ಮದುವೆಗೆ ಹೋಗಿ ಮಕ್ಕಳು ಇದಕ್ಕೋಗಿ ಬರೋದು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎರಡನ್ನೂ ಕೂಡ ಒಂದೇ ಸಲ ಮಾಡಿಟ್ಟೆ. ಮಾಡಿಟ್ಬಿಟ್ಟು ಎಲ್ಲ ಸ್ವಲ್ಪ ಅಡುಗೆ ಮನೇಲಿ ತರಕಾರಿ ಎಲ್ಲ ಕಟ್ ಮಾಡಿ ಖಾರ ಎಲ್ಲ ರುಬ್ಬಿ ಸ್ವಲ್ಪ ಗಲೀಜಾಗಿತ್ತು, ಅದೆಲ್ಲನೂ ಕೂಡ ಕ್ಲೀನಾಗಿ ಅಲ್ಲೇ ಒರೆಸ್ಕೊಳ್ತಾ ಇದ್ದೀನಿ. ಮಕ್ಕಳು ಕೂಡ ಹೋಮ್ವರ್ಕ್ ಮಾಡಿರಲಿಲ್ಲ ಅಂದೆಲ್ವ, ಅವ್ರನ್ನೂ ಕೂಡ ಎದ್ದೇಳಿಸಿದೆ, ಅವರು ಕೂಡ ಎದ್ದು ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಟಿಫನ್ನು ಸಾಂಬಾರೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಒಂದು ಆರೂವರೆ ಆಗಿತ್ತು.
ಬೆಳಕು ಆಗ್ತಾಯಿತ್ತು ಸ್ವಲ್ಪ. ಇವಾಗ ನಾನು ಕೂಡ ಇವಾಗ ಎಲ್ಲನೂ ಕೂಡ ರೆಡಿ ಮಾಡಿಬಿಟ್ಟು ನಾನು ಕೂಡ ರೆಡಿ ಮಾಡಿಕೊಂಡು ಮಕ್ಕಳನ್ನು ಕೂಡ ಸ್ಕೂಲ್ಗೆಲ್ಲನೂ ಕಳಿಸ್ಬಿಟ್ಟು ನಾನು ಕೂಡ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆದೆ. ನಾನಂತೂ ನಮ್ಮ ಮನೇಲಿ ನನ್ನ ನನ್ನ ಹತ್ರ ಅಂತೂ ಪ್ರತಿಯೊಂದು ಅಷ್ಟೊಂದು ಸ್ಯಾರಿ ಎಲ್ಲ ಇದೆ. ಆದರೆ ನಾನು ಯಾವುದನ್ನೂ ಕೂಡ ನಾವು ಬಾಡಿಗೆ ಮನೆಗೆ ತಂದು ಇಟ್ಕೊಂಡಿಲ್ಲ, ಎಲ್ಲ ಅಮ್ಮನ ಮನೇಲೇ ಇಟ್ಟಿದ್ದೀನಿ ಸ್ಯಾರಿ ಎಲ್ಲ. ಅದಕ್ಕೋಸ್ಕರ ಮನೇಲಿ ಇರೋದೇ ಒಂದು ಸಿಂಪಲ್ ಸ್ಯಾರಿನೇ ಹಾಕ್ಕೊಂಡು ಮದುವೆಗೆ ಹೋಗ್ತಾಯಿದ್ದೀನಿ. ಅದೇನು ಇದ್ರ ರಿಲೇಷನ್ ಮದುವೆ ಏನಲ್ಲ, ಪಕ್ಕದ ಮನೆಯವ್ರದ್ದು ಮದುವೆ. ಅದಕ್ಕೆ ಇದೇ ಸಾಕಾಗುತ್ತೆ ಅಂದ್ಬಿಟ್ಟು ಸ್ಯಾರಿ ಏನು ನಾನು ಬಾಡಿಗೆ ಮನೆಗೆ ತಂದಿರಲಿಲ್ಲ. ಎಲ್ಲ ಪ್ರತಿಯೊಂದು ಸ್ಯಾರಿ ಒಡವೆ ಎಲ್ಲ ಅಮ್ಮನ ಮನೇಲೇ ಇಟ್ಟಿದ್ದೀನಿ. ಯಾವುದೋ ಒಂದು ಸಿಂಪಲ್ ಸ್ಯಾರಿ ಇದೇ ಸಾಕು ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡು ಫಸ್ಟ್ ನಾನು ಸ್ಕೂಲ್ಗೆ ಅಂತ ಬಂದು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಎಸ್ ಎ ಒನ್ನದು ಎಕ್ಸಾಮ್ ನಡೆದಿತ್ತಲ್ವ, ಅದರದ್ದು ಮಾರ್ಕ್ಸು ನೋಡೋಕ್ಕೆ ಅಂದ್ಬಿಟ್ಟು ಪೇರೆಂಟ್ಸ್ ಮೀಟಿಂಗ್ ಇಟ್ಟಿದ್ದರು. ಅದಕ್ಕೋಸ್ಕರ ಫಸ್ಟೇ ಇಲ್ಲಿಗೆ ಬಂದುಬಿಟ್ಟು ಮಾರ್ಕ್ಸ್ ನೋಡಿಕೊಂಡು ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಆಮೇಲೆ ಮದುವೆಗೆ ಹೋಗೋಣ ಅಂತ ಬಂದಿದ್ದೀವಿ. ಫಸ್ಟೇ ಸ್ಕೂಲಿಗೆ ಬಂದಿದ್ದೀವಿ. ನಾ ಹೇಳಬೇಕು ಅಂತ ಅಂದರೆ ಇದು ಹನ್ನೆರಡು ಗಂಟೆಗೆ ಮದುವೆ ಇತ್ತು ಈ ಮದುವೆ. ಅದಕ್ಕೋಸ್ಕರ ಪೇರೆಂಟ್ಸ್ ಮೀಟಿಂಗು ಹತ್ತು ಗಂಟೆಗಿತ್ತು. ಅದಕ್ಕೋಸ್ಕರ ಒಂದೇ ಸಲ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಮದುವೆಗೆ ಹೋದರೆ ಆಗುತ್ತೆ ಅಂದ್ಬಿಟ್ಟು ಫಸ್ಟೇ ಸ್ಕೂಲಿಗೆ ಬಂದು ಇಬ್ಬರು ಕೂಡ ಚೆನ್ನಾಗೇ ತೆಗೆದಿದ್ರು ಮಾರ್ಕ್ಸು. ಆದರೆ ನನ್ನ ಮಗ ಸ್ವಲ್ಪ ರೈಟಿಂಗಲ್ಲಿ ಮಿಸ್ಟೇಕ್ ಮಾಡ್ತಾನೆ. ನಾವು ಓರಲ್ಲಿ ಏನಾದರೂ ಕೇಳಿದ್ರೆ ಅವನು ಚೆನ್ನಾಗೇ ಆನ್ಸರೆಲ್ಲ ಮಾಡ್ತಾನೆ, ಚೆನ್ನಾಗೇ ಇದು ಮಾಡ್ತಾನೆ. ಆದರೆ ಅವನು ಓರಲಲ್ಲಿ ಓರಲೆಲ್ಲ ಚೆನ್ನಾಗಿ ಮಾಡ್ತಾನೆ, ರೈಟಿಂಗಲ್ಲಿ ಅವನು ಸ್ವಲ್ಪ ತಪ್ಪು ತಪ್ಪು ಮಾಡ್ತಾನೆ. ಅದನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನನಗಂತೂ ಈ ಮಾರ್ಕ್ಸ್ಗಳು ನೋಡಬೇಕಾದ್ರೆ ಈ ಪೇರೆಂಟ್ಸ್ ಮೀಟಿಂಗ್ ಕರೆದ್ರೆ ಸಾಕು ಸಿಕ್ಕಾಪಟ್ಟೆ ಭಯ ಆಗ್ತಾ ಇರುತ್ತೆ. ಯಾಕೆಂದರೆ ಟೀಚರ್ಸು ಏನು ಹೇಳ್ತಾರೋ ಏನೋ, ಆಮೇಲೆ ಬೇರೆ ಮಕ್ಳಿಗಿಂತ ನಮ್ಮ ಮಕ್ಳು ಏನಾದರೂ ಕಡಿಮೆ ತೆಗ್ದುಬಿಟ್ಟಿದ್ದಾರಾ ಏನೋ ಅಂತ ಒಂಥರ ನನಗೆ ಬೇಜಾರಾಗುತ್ತೆ. ನಾನಿದ್ದಾಗಲೂ ಅಷ್ಟೇ, ನಾವಂತೂ ಸಿಕ್ಕಾಪಟ್ಟೆ ಒಬ್ರಿಗಿಂತ ಒಬ್ಬರು ನಾವು ಇದಿರ್ತಾಯಿದ್ದೋ. ಒಂದು ಮಾರ್ಕ್ಸು ಕೂಡ ನಾವು ಕಡಿಮೆ ತೆಗಿತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಒಬ್ಬರ ಮೇಲೆ ಒಬ್ಬರು ಇದಾಗ್ತಾಯಿದ್ದು ನಾವು. ಅವ್ರಿಗಿಂತ ನಾ ಜಾಸ್ತಿ ತೆಗಿಬೇಕು ಈ ಥರ ನಮಗೆ ನಮ್ಮ ಮಧ್ಯದಲ್ಲಿ, ನಮ್ಮ ಫ್ರೆಂಡ್ಸ್ ಮಧ್ಯದಲ್ಲಿ ಒಂಥರ ಹಠ ಅನ್ನೋದು ಇರ್ತಾಯಿತ್ತು. ನನ್ನ ಮಗಳದು ನಮ್ಮ ಮಗಂದು ನೋಡಿಕೊಂಡು ಈ ಕಡೆ ನನ್ನ ಮಗಳದು ನೋಡೋಣ ಅಂದ್ಬಿಟ್ಟು ಬಂದು ಅವರು ಕೂಡ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಎಕ್ಸಾಮ್ ಬರೆದಿದ್ರು. ಆದರೆ ನನ್ನ ಮಗಳದು ಏನೂ ಇಲ್ಲ, ಚೆನ್ನಾಗಿ ಓದ್ತಾಳೆ ಬರೀತಾಳೆ, ಏನೂ ಇಲ್ಲ ಅವಳದು ಪ್ರಾಬ್ಲಮ್ಮು ಅಂತ ಹೇಳಿದ್ರು. ಮತ್ತು ನನ್ನ ಮಗಂದು ಅವನದು ಅದೇ ಹೇಳಿದ್ದೆ ಅಲ್ವಾ, ಅವನು ಓರಲೆಲ್ಲ ಚೆನ್ನಾಗಿ ಎಲ್ಲನೂ ಕೂಡ ಆನ್ಸರ್ ಮಾಡ್ತಾನೆ. ಆದರೆ ರೈಟಿಂಗಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ತಾನೆ. ಅವನಿಗೆ ಸ್ಪೆಲ್ಲಿಂಗು ಸ್ವಲ್ಪ ಹೇಳ್ಕೊಡಿ ಅಂತ ಹೇಳಿದ್ರು ಅಷ್ಟೇ. ಇವಾಗ ನಾವು ಕೂಡ ಈ ಕಡೆ ಎಲ್ಲ ಎಕ್ಸ್ ಇಬ್ಬರದ್ದು ಕೂಡ ಮಾರ್ಕ್ಸ್ ಎಲ್ಲ ನೋಡಿಕೊಂಡು ಬಂದು ಈ ಕಡೆ ಹೊರ್ಗಡೆ ಕೂತಿದ್ದು ಒಂದು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಮದುವೆಗೆ ಅಂತ ಬಂದಿದ್ದೀವಿ ಇವಾಗ.
ನಾವು ಬರೋಷ್ಟೊತ್ತಿಗೆ ಮದುವೆ ಮುಗ್ದೋಗಿರುತ್ತೆ ಅಂತ ಅಂದ್ಕೊಂಡು, ಆದರೆ ಈಗ ಹುಡುಗನ್ನ ಕರ್ಕೊಂಡು ಹೋಗ್ತಾಯಿದ್ರು. ಆದರೆ ಯಾವ ವೀಡಿಯೋನೂ ಕೂಡ ಮಾಡ್ಕೊಳ್ಳೋಕ್ಕೆ ಬಿಡಲೇ ಇಲ್ಲ. ನಮ್ಮ ಮನೆಯವರು ಎಲ್ಲ ನಮ್ಮೂರವರೇ ಇದ್ದಾರೆ, ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ. ನೀನೇನಾದರೂ ವೀಡಿಯೋ ಮಾಡಿದ್ರೆ ಸರಿ ಇರಲ್ಲ, ಫೋನ್ ತೆಗೆದು ಬಿಸಾಕ್ಬಿಡ್ತೀನಿ ಹಾಗೆ ಹೀಗೆ ಅಂತ ಬೈತಾಯಿದ್ರು. ಅದಕ್ಕೆ ನಾನು ಯಾವುದೇ ರೀತಿ ಧಾರೆ ಮುಹೂರ್ತದೇ ಆಗಲಿ ಯಾವುದೇ ಆಗಲಿ ಯಾವ ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಆದರೆ ಯಾವ ಜನಗಳನ್ನೂ ಕೂಡ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಊಟದ ಮಾತ್ರ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಊಟದಲ್ಲಿ ಕೂತ್ಕೊಂಡಿದ್ದು ಅಲ್ವಾ, ಅಲ್ಲಿ ಸ್ವಲ್ಪ ನಮ್ಮ ಮನೆಯವ್ರು ಕಾಣದೇ ಇರೋ ಥರ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಅದೇನೋ ಗೊತ್ತಿಲ್ಲ, ನಾನು ನಮ್ಮ ನಮ್ಮ ಫ್ರೆಂಡ್ಗಳದ್ದೇ ಆಗಿರ್ಬೋದು, ನಮ್ಮ ಜನಗಳದ್ದೇ ಆಗಿರ್ಬೋದು, ಅಲ್ಲಿ ನಾನು ಡೈರೆಕ್ಟಾಗಿ ನಾನು ವೀಡಿಯೋ ಮಾಡ್ತೀನಿ, ಯಾರು ಏನೂ ಹೇಳಲ್ಲ. ಆದರೆ ಇಲ್ಲಿ ನಮ್ಮ ಹಸ್ಬೆಂಡ್ ಅಂತೂ ಅವ್ರ ಊರ ಕಡೆಯವ್ರದ್ದು ಯಾವುದೇ ವೀಡಿಯೋ ಮಾಡಿದ್ರು ಕೂಡ ಬೈತಾರೆ, ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ, ಈ ಥರ ಫೋನ್ ಇಟ್ಕೊಂಡ್ರೆ ಏನನ್ನಲ್ಲ ಹಾಗೆ ಹೀಗೆ ಅಂತ. ಅದಕ್ಕೆ ನಾನು ಯಾವುದೇ ರೀತಿ ಯಾವ ವೀಡಿಯೋನೂ ಕೂಡ ನಾನು ಮಾಡ್ಕೊಳ್ಳಿಲ್ಲ. ಜಸ್ಟು ಊಟಕ್ಕೆ ಅಂತ ಕೂತಿದ್ದು ಅಲ್ವಾ, ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಊಟ ಮಾತ್ರ ಸಖತ್ತಾಗಿ ಮಾಡಿಸಿದ್ರು. ಮದುವೆ ಊಟ ಅಂದರೆ ಹಾಗೆಯೇ ತುಂಬ ಚೆನ್ನಾಗಿರುತ್ತೆ. ಮೂರು ಥರ ಪಲ್ಯ, ಬಾಳೆಹಣ್ಣು, ಸ್ವೀಟು, ಪಕೋಡ, ಮತ್ತು ಹಾಲು ಖೀರು, ಮತ್ತು ಅನ್ನ ಸಾಂಬಾರು, ಮೊಸರನ್ನ, ಮಜ್ಜಿಗೆ ಅನ್ನ, ತಿಳಿ ಸಾಂಬಾರನ್ನ ಎಲ್ಲನೂ ಕೂಡ ಚೆನ್ನಾಗಿ ಅಡುಗೆ ಎಲ್ಲ ಸಖತ್ತಾಗಿ ಮಾಡಿಸಿದ್ರು. ಈಗ ನಾವು ಕೂಡ ಊಟ ಎಲ್ಲ ಮಾಡಿಕೊಂಡು ಇವಾಗ ನಾವು ಕೂಡ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ಇಷ್ಟೇ ಇದು ಸಿಂಪಲ್ ವೀಡಿಯೋ. ವೀಡಿಯೋ ಮಾತ್ರ ಎಲ್ಲೂ ಮಾಡೋಕ್ಕೂ ಬಿಡಲಿಲ್ಲ, ಬೈದ್ಬಿಟ್ರು. ಅದಕ್ಕೆ ನಾನು ಯಾವ ವೀಡಿಯೋನೂ ಮಾಡ್ಕೊಳ್ಳಿಲ್ಲ, ಊಟ ತಿನ್ನೋದು ಮಾತ್ರ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.